ಈಗೆಲ್ಲ ನೋಡಿ ಸರ್, ಹಿಂಗೆ ವಯಸ್ಸ ಈ ಜೀವನ ಬೇಡ ಸರ್ ನಮ್ಗೆ. ಆ ಮರನ ಕುಯ್ದ್ಬಿಟ್ಟು ಬಡ್ಡಿ ಗುಡ್ಸೋದೇ ಸಹಿ.
ಹೇಳ್ಬೋದಲ್ವ ನೀವು ಅಧಿಕಾರಿ ಹತ್ರ?
ಅಧಿಕಾರಿ ಹತ್ರ ನಾವು ಅಧಿಕಾರಿಗಳು ನಮಗೆ ಸ್ಪಂದಿಸಲ್ಲ ಸರ್, ಅವ್ರು ಅವ್ರ ಇಷ್ಟಕ್ಕೆ ಮಾಡ್ಕೊಂತಾರೆ ಅಷ್ಟೇ. ರೈತರಿಗೆ ಯಾರು ಸ್ಪಂದಿಸ್ತಾ ಇಲ್ಲ ಇಲ್ಲಿ.
ಸರಿ ಇಲ್ಲ ನೋಡಿ, ನೀರಿಲ್ಲ, ನೆರಳಿಲ್ಲ, ಊಟಿಲ್ಲ, ತಿಂಡಿಲ್ಲ, ಕಾಯ್ತಾ ಇದೀವಿ.
ಎಲ್ಲಿ ಎಲ್ವಾ ಸರ್? ಎಲ್ವಾ?
ನೀರಿಲ್ಲ,
ವಿಪರೀತ ಸೊಳ್ಳೆ.
ಇಲ್ಲಿ ಸುಸಲಿತವಾಗಿ ನಡ್ಕೊಂಡು ಹೋಗ್ತಾ ಇದೆ ಅಂತ ಹೇಳೋದು ಇಷ್ಟ.
ಸರ್, ಇವಾಗ ಯಾವತ್ತಿಂದ ಸ್ಟಾರ್ಟ್ ಆಗಿದೆ?
ಇವತ್ತು ಬೆಳಗ್ಗೆ 8 ಗಂಟೆಯಿಂದ ಶುರುವಾಗಿದೆ, ಸಂಜೆ 6 ಗಂಟೆವರೆಗೂ ಇರುತ್ತೆ.
ಇವಾಗ ಟೋಕನ್ ಸಿಸ್ಟಮ್ ಹೆಂಗೆ ಕೊಡ್ತಿದ್ದೀರಾ ಏನು?
ಈ ಟೋಕನ್ ಸಿಸ್ಟಮ್ ಏನಿಲ್ಲ ಈಗ. ಯಾರು ನೋಂದಣಿ ಕ್ಯೂನಲ್ಲಿ ಬರ್ತಾರೆ ಅವರಿಗೆ ಕೊಟ್ಕೊಂಡು ಹೋಗ್ತಾ ಇದೆ.
ಮತ್ತು ಟೋಕನ್ ಸಿಸ್ಟಮ್ ಅಂತ ಹೇಳ್ತಿದ್ದಾರೆ ಹೊರಗಡೆ.
ಇಲ್ಲ, ಟೋಕನ್ ಸಿಸ್ಟಮ್ ಏನಿಲ್ಲ.
ಟೋಕನ್ ಸಿಸ್ಟಮ್ ಏನಿಲ್ಲ. ಮತ್ತು ಇನ್ನೊಬ್ರು ಏನು ಹೇಳ್ತಿದ್ದಾರೆ, ಅಲ್ಲಿ ರೈತರುಗಳು ಕುಡಿಯೋಕೆ ವಾಟ್ರ್ ಇಲ್ಲ,
ಎಲ್ಲ ಫೆಸಿಲಿಟಿ ಮಾಡಿದ್ದೀವಿ ಸರ್, ನೋಡಿ ನೀವು ಎಲ್ಲ ಮಾಡ್ಕೊಟ್ಟಿದ್ದೀವಿ, ಎಲ್ಲ ಪ್ರತಿಯೊಂದು ಫೆಸಿಲಿಟಿ ಶಾಮಿಯಾನ ಹಾಕ್ಸಿದ್ದೀವಿ, ವಾಟರ್ ಫೆಸಿಲಿಟಿ ಮಾಡ್ಕೊಟ್ಟಿದ್ದೀವಿ, ಟಾಯ್ಲೆಟ್ ಫೆಸಿಲಿಟಿ ಮಾಡ್ಕೊಟ್ಟಿದ್ದೀವಿ, ಪ್ರತಿಯೊಂದು ಫೆಸಿಲಿಟಿ ಮಾಡ್ಕೊಟ್ಟಿದ್ದೀವಿ.
ಸೊ ಅಲ್ಲ, ಇಲ್ಲಿಗೆ ಶಾಮಿಯಾನ ಬಂದಿದೆ ಓಕೆ, ಬಟ್ ಹಿಂದ್ಗಡೆಯಿಂದ ಶಾಮಿಯಾನ ಬಂದಿಲ್ಲ ಅನ್ನೋದು ನಮ್ಮ ಅದಕ್ಕೆ ಬಿಸಿಲು ಬರ್ತಿದೆ, ನಿಂತ್ಕೊಳಕ್ಕಾಗ್ತಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಿದ್ದಾರೆ.
ಮಾಡ್ಕೊಡ್ತಾ ಇದ್ದೀವಿ ಸರ್.
ರೈತರನ್ನ ಹಿಂಗೆ ಸಾಯಿಸಿದ್ರೆ ಏನು ಮಾಡೋದು ಸರ್? ಹಿಂಗೆ ನಾವು ಒಂಟಿ ಮನೆಗಳು, ತೋಟ ಸಾಲ ಮನೆಗಳು, ಹೆಂಡ್ರು ಮಕ್ಕಳನ್ನೆಲ್ಲ ಬಿಟ್ಟು ರಾತ್ರಿ ಎಲ್ಲ ಮನಿಕೊಂಡು ಇದು ಹಿಂಗೆ ಮಾಡಿದ್ರೆ ಏನು ಮಾಡೋದು ಸರ್ಕಾರ?
ಇವಾಗ ಎಷ್ಟು ಜನ ಬಂದಿದ್ದಾರೆ? ನೀವು ಎಷ್ಟು ಗಂಟೆಗೆ ಬಂದಿರೋದು ಇಲ್ಲಿಗೆ?
ನಾವು 2 ಗಂಟೆಗೆ ಬಂದದ್ದು ಸರ್.
ಮಧ್ಯಾಹ್ನ.
2 ಗಂಟೆಗೆ ಬಂದಿರೋದು.
ಮಧ್ಯಾಹ್ನ ಬಂದಿರೋದು.
ಇಲ್ಲ, ದಯಮಾಡಿ ಟೋಕನ್ನಾರ ಕೊಡಿಸಿದ್ರೆ ಟೋಕನ್ನಾರ ತಗೊಂಡು ಮನೆಗೆ ಹೋಗಿದ್ದೀರ, ಬೆಳಗ್ಗೆ ಬರೀವು.
ಎಷ್ಟು ಕೌಂಟ್ರ್ ಓಪನ್ ಆಗಿದೆ ಇವತ್ತು?
4. ಲೇಡೀಸ್ ಒಂದು,
ಲೇಡೀಸ್ ಒಂದು, ಜೆಂಟ್ಸ್ 3. ಸೊ ಇವಾಗ ನೀವು ಅಧಿಕಾರಿಗಳು ಹೇಳ್ತಾರೆ ಮತ್ತೆ 6 ಪಾಯಿಂಟು 7 ಪಾಯಿಂಟ್ ಓಪನ್ ಆಗುತ್ತೆ ಅಂತ, ನೀವೇನಾದ್ರು ಅದ್ರ ಬಗ್ಗೆ ಏನಾದ್ರು ಕೇಳಿದಿರಾ?
ಬಟ್ ಇತ್ತು Tiptur ತಾಲೂಕಲ್ಲಿ 4 ಕೌಂಟರ್ ಕೊಟ್ಟಿದ್ದಾರೆ.
ಕಲ್ಡಾಳ್
ಒಂದು ಎರಡು ಕೊಟ್ಟಿದ್ದಾರೆ. ಅಲ್ಲಿ ಆಗುದು ಅಂತಂದ್ರೆ ಎಲ್ಲ ಬರೀ ಒಂದು ಸಿಪ್ಪರ್ ಬಿಟ್ಟೋಗಿ ಎಲ್ಲ ಫುಲ್ ಬರೀ ಸಿಪ್ಪರ್ ಕೌಂಟರ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಗೆಲ್ಲ ರಾತ್ರಿ ಸೊಳ್ಳೆ ಕಟ್ಸ್ಕೊಂಡು ನಾವೆಲ್ಲ ಪ್ರತಿಯೊಂದು ನಮ್ಮ ರೈತರು ಬಂದವರು
ಮನೆ ಕಾಣಕ್ ಆಯ್ತಾ ಇಲ್ಲ ಇಲ್ಲಿ. ಸೊಳ್ಳೆ, ವಿಪರೀತ ಸೊಳ್ಳೆ.
ಸಾಧ್ಯತೆ ಸರ್.
ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಆಗೋ ಕಾಲ ಬಂದೇ ಬರುತ್ತೆ ಕಾರಣ.
ಅಂದ್ರೆ ಬಿತ್ತಡೆ ಬೇಡ ಹಾಸ್ಬಿಟ್ಟೈತೆ ರೈತ ಪಾಪ ರಾತ್ರಿ ಏನು ಗೊತ್ತಾ ಸರ್, ಚಳಿ ಜ್ವರ ಬಂದವೆ.
ಮಲೇರಿಯಾ ಅಂತೂ ಗ್ಯಾರಂಟಿ ಬರುತ್ತೆ, ಇಲ್ಲಾಂದ್ರೆ ಮರ ಕುಯ್ದಾಕ್ಬಿಟ್ಟು ನೆಮ್ಮದಿ ಸುಮ್ಮನೆ ಇರ್ಬೇಕು.
ನೆಮ್ಮದಿ ಇರ್ಬೇಕು ಸರ್. ಅದೊಂದ್ ಬಿಟ್ರೆ ನೆಮ್ಮದಿ ಜೀವನ ಅಲ್ಲ.
ಬೇರೆ ಏನು ಮಾಡಕ್ಕಾಗಲ್ಲ.
ಕರೆಂಟ್ 1 ರೂಪಾಯಿ ಕೊಡಲ್ಲ, ಅರ್ಧ ಹೊತ್ತಿನಾಗ ಹೋಗ್ಬೇಕು ಬೋರ್ಗಳೆಲ್ಲ ನಿಲ್ತಾವೆ.
ಬೋರಲ್ಲಿ ಗ್ಯಾಪ್ ಹೊಡಿತಾವೆ.
ಇಂಥ ಸಮಸ್ಯೆಯಲ್ಲಿ ರಾತ್ರಿ ಹೊತ್ತು ಬಂದು ಇಲ್ಲಿ ಮನೆ ಕೇಳೋದು.
ಅಷ್ಟೊಂದು
ಮನೆಯಲ್ಲಿ ಕಳ್ತನಗಳಾಗ್ತವೆ, ತೋಟ ಸಾಲುಗಳು
ನಮ್ ಸರ್ಕಾರಕ್ಕೆ ನಾವು ಮಾಡಿದಂತಂದು ಎಲೆಕ್ಷನ್ ಗೆದ್ದೆ ಅಂತ ನಮ್ಮ ಮುಖ್ಯಮಂತ್ರಿ ಏರ ಸರ್ ನಮ್ಮ ಮುಂದೆ ಮಾತಾಡಿ ಇಲ್ಲ. ನಮ್ಮ Tiptur ತಾಲೂಕು ನಮ್ಮ MLA ದವರು ಬಂದ್ ಮಾತಾಡಿ ಸರ್. ಇಂಥ ರೈತರು ಶಾಲೆ ಸತ್ತಿದ್ರಲ್ಲ, ಯಾರೇ ಕೇಳ್ತಾರ? ಯಾರೇ ಕೇಳ್ತಾರ ಸರ್? ಬೇಡ ಸರ್, ರೈತರು ನೋಡಿ ಈಗೆಲ್ಲ ನೋಡಿ ಸರ್, ಹಿಂಗೆ ವಯಸ್ಸ ಈ ಜೀವನ ಬೇಡ ಸರ್ ನಮ್ಗೆ. ಆ ಮರನ ಕುಯ್ದ್ಬಿಟ್ಟು ಬಡ್ಡಿ ಗುಡ್ಸೋದೇ ಸಹಿ.
ಲೆಟ್ರಿನ್ ಮಾಡಕ್ ಜಾಗ ಇಲ್ಲ.
ಎಲ್ಲಿ ಎಲ್ವಾ
ವಿಪರೀತ ಸೊಳ್ಳೆ. ಆಮೇಲೆ ನಿನ್ನೆಲ್ಲ ಇಲ್ಲೆಲ್ಲ ಮನಿಕೊಂಡಿದೀವಿ, ಸೊಳ್ಳೆ ಹೊಡಿಕೊಂಡು ಬೆಳಗು ನಿದ್ದೆ ಇಲ್ಲ ನಮಗೆ. ನಿದ್ದೆ ಇಲ್ಲ ಸರ್. ಯಾರು MLA ಯಾರೇ ಆಗಲಿ, ಯಾರು ಬಂದ್ ನೋಡಿಲ್ಲ, ಯಾರು ಬಂದ್ ಕೇಳಿಲ್ಲ.
ಅಲ್ಲ ಸರ್, ಇಷ್ಟೊಂದೆಲ್ಲ ಆಗ್ತಿದೆಯಲ್ಲ, ಇವಾಗ ತಿಂಡಿ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಏನಾದ್ರು ಮಾಡಿ?
ಏನು ಮಾಡಿಲ್ಲ. ಆಮೇಲೆ ಲೈಟ್ ಯಾರು ಬಂದ್ ಕೇಳಿಲ್ಲ ನಮ್ಮನ್ನ, ಯಾರು ಕೇಳಿಲ್ಲ ನಮ್ಮನ್ನ.
ಕೊಡೋ ಲಾಭಕ್ಕೆ ಇಲ್ಲಿ ಎಳಿಸ್ ಕಟ್ಟೆ ಕಳಿತೀವಲ್ಲ, ಆ ದುಡ್ಡು ಅಲ್ಲೇ ಬರುತ್ತೆ, ಮಾಮೂಲಿ ಅಂಗಡಿಗೆ ಬಿಡ್ಬೋದು.
ಅಲ್ಲ ಸರ್, ಅಲ್ಲ ಇಲ್ಲಿ ನಿಮಿಷ ಇಟ್ಕೊಳ್ಳಿ. ಇಲ್ಲಿ ನಿಮಿಷ, ಇಲ್ಲಿ ಲೋಕಲ್ MLA ಇದಾರಲ್ಲ, ಸೊ ಇವಾಗ ಇಲ್ಲಿಗೆ ಬಂದ್ಬಿಟ್ಟು ಇಲ್ಲಿ ವ್ಯವಸ್ಥೆ ಎಲ್ಲ ನೋಡ್ಬೋದಲ್ವಾ?
ರೈತರ ಮಕ್ಕಳು ಯಾರು ನೋಡಿಲ್ಲ. ರೈತರ ಮಕ್ಕಳು ಕೇಳಿ ಕೇಳಿ ಸಾಕಾಗಿ ಸತ್ತೋಗೆಲ್ಲ ನೊಂದು ಬೆಂದು ರಾತ್ರಿ ಎಲ್ಲ ನೋಡಿ ಸರ್, ಚಾಪೆ ನೋಡಿ ಸರ್, ಚಾಪೆಗಳು ಬೆಡ್ಶೀಟ್ ನೋಡಿ ಸರ್, ಎಲ್ಲ ಮನ್ಕೊಂಡು ಸತ್ತೋಗ್ ಮನ್ಕೊಂಡು ಸರ್. ಅಷ್ಟು ನಮ್ಗೆ
ಆಮೇಲೆ ಹಂಗೆ ಹೊರಗಡೆ ವಿಡಿಯೋ ಮಾಡಿ ಎಲ್ಲ ಎಲ್ಲ ಟಾಯ್ಲೆಟ್
ಹೊರಗಡೆ ಬೇರೆ ವಿಡಿಯೋ ಹೊರಗಡೆ ವಿಡಿಯೋ ಮಾಡಿ, ನಮ್ಗ್ ಬೇಡ ಸರ್, ಹೊರಗಡೆ ವಿಡಿಯೋ ಮಾಡಿ. ತಾತ ಅಜ್ಜಿ ಮಕ್ಕಳು ಎಲ್ಲ ಅಲ್ಲೇ ಇದ್ದಾರೆ. ವಿಡಿಯೋ ಮಾಡಿ ಸರ್, ನೀವೇ ವಿಡಿಯೋ ಮಾಡಿ.
ಇವಾಗ
ರೈತರಲ್ವಾ ಟೋಕನ್ ಈಗ ಏನಾದ್ರು ಪಾಣಿಲ್ದಾರಿ ಕೊಟ್ಟಿದ್ರ?
ಇವಾಗ ವ್ಯವಸ್ಥೆ ಏನ್ ನಡೀತಿದೆ?
ಈ ಸತಿ ತಾನೇ ಎಲ್ಲೈತೆ? ಈ ಸತಿ ತಾನೇ ಎಲ್ಲೈತೆ ವ್ಯವಸ್ಥೆ?
ಈ ತರ ಏನ್ ಮಾಡ್ತಿದೆ, ಏನಾಗ್ತಿದೆ ಇವತ್ತು?
ನೋಡಿ, ನಿಮಗೆ ಕಾಣ್ತಲ್ಲ ಏನಾಗ್ತಾ ಇದೆ ಅಂತ.
ನಿನ್ನೆ ರಾತ್ರಿಯಿಂದ ಮನೆಗೆ ಬೆಳಗ್ಗೆ 8 ಗಂಟೆಗೆ ಅಂತ ಹೇಳಿರು, ಶುರುವಾಗಿದೆ. ಇಬ್ಬರಾದ 3 ಜನದ ಬಂದಿದೆ ಅಷ್ಟೇ. ಇಲ್ಲಿ ವ್ಯವಸ್ಥೆ ಸರಿ ಇಲ್ಲ. ನೂರಾರು ಸಾವಿರಾರು ಜನ ರೈತರು ಕಾಯ್ತಾ ಇದೀವಿ. ಬಿಸಿಲು ಬಂದಿದೆ, ವ್ಯವಸ್ಥೆ ಸರಿ ಇಲ್ಲ. ನೋಡಿ, ನೀರಿಲ್ಲ, ನೆರಳಿಲ್ಲ, ಊಟಿಲ್ಲ, ತಿಂಡಿಲ್ಲ, ಕಾಯ್ತಾ ಇದೀವಿ ರೈತರೆಲ್ಲ. ನಾವು ನಿನ್ನೆ ರಾತ್ರಿಯಿಂದ ಇಲ್ಲೇ ಮಲಗಿದೀವಿ ಸರ್. ಇನ್ನೂ ವ್ಯವಸ್ಥೆ ಸರಿಯಾಗಿಲ್ಲ. ಮುಂದಿನ ವ್ಯವಸ್ಥೆ ಏನ್ ಮಾಡಂಗಿದ್ರೆ ನೀವು ನಿಮ್ಮ ಕಡೆಯಿಂದ ಮಾಡಿಕೊಡಿ.
ಇಲ್ಲ, ಡೇಟ್ನಾರ ಕೊಟ್ಟು ಕಳಿಸ್ಬೇಕು, ಇಂತಿಂತ ಡೇಟಿಗೆ ಬರ್ರಿ ಅಂತ. ಇಲ್ಲ, ಇಸ್ಕೊಂಡ್ಬಿಡ್ಬೇಕು ಆಧಾರ್ ಕಾರ್ಡ್ ಈಗಲೇ ನಮ್ಮ
ಏನು ಈ ಹಿಂದೆ ನೋಂದಣಿ ಆಗಿತ್ತು, ಅದನ್ನು ಕ್ಯಾನ್ಸಲ್ ಮಾಡಿ ವಸ್ತು ತಗೋಬೇಕು ಅಂತ ಪ್ರಾರಂಭ ಮಾಡಿದ್ದಾರೆ. ಈ ಪ್ರಾರಂಭದ ವ್ಯವಸ್ಥೆಯಲ್ಲಿ ಏನಾಗಿದೆ, ಮೊದಲಿಗೆ ರೈತರಿಗೆ 4ನೇ ತಾರೀಕು ಅಂತ ಹೇಳ್ಬಿಟ್ಟು ಒಂದು ಸೋಮವಾರ ಓಪನ್ ಆಗುತ್ತೆ ಅಂತ ಹೇಳಿದ್ರು. ರೈತರು ಗಾಬರಿ ಪಟ್ಟು ಈ ಹಿಂದೆ ಹೇಗಾಗಿತ್ತು, ಬೇಗ ಬೇಗ ಕ್ಲೋಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ರೈತರು ಗಾಬರಿ ಪಟ್ಟು ಮನೆಯಲ್ಲಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಇಲ್ಲಿ ಬಂದು ಬೀದಿನಲ್ಲಿ ಚಪ್ಪಲಿ ಹಾಳು ಕಾಳು ಮೂಳು ಹಾಕೊಂಡು ಇಲ್ಲಿ ಸಾಯ್ತಾ ಇದ್ದಾರೆ. ಇದ್ರ ಬಗ್ಗೆ ಸರ್ಕಾರ ಏನು ಮಾಡ್ತಾ ಐತೆ, ಇದ್ರ ಬಗ್ಗೆ ಸರ್ಕಾರ ಏನು ಮಾಡ್ತಾ ಐತೆ ಅಂತಂದ್ರೆ, ಕೇವಲ ಒಂದೊಂದು ಕೌಂಟ್ರನ್ನ ಓಪನ್ ಮಾಡಿ ಮಾಡ್ತಾ ಇದೆ. ಒಂದು ಕೌಂಟರ್ನಲ್ಲಿ ಈಗ ಜನ ನಿಂತಿರೋದು ಕನಿಷ್ಠ ಅಂದ್ರೆ 500ರಿಂದ 600 ಜನ ನಿಂತಿದೆ. ಈ 500ರಿಂದ 600 ಜನನ ಒಂದು ದಿವಸಕ್ಕೆ ಕಳಿಸ್ಲಿಕ್ಕಾಗಲ್ಲ. ಮತ್ತು ಇಲ್ಲಿ ಟೋಕನ್ ವ್ಯವಸ್ಥೆ ಇಲ್ಲ, ಮಾಮೂಲಿ ಈಗೇನು ಹೆಬ್ಬೆಟ್ ಪ್ರಕಾರನೇ ತಗೊತಾ ಇದ್ದಾರೆ, ಅದು ಒಳ್ಳೇದೇನೆ. ಆದರೆ ಅದನ್ನು 3 ಕೌಂಟ್ರ್ ಅಥವಾ ಒಂದೊಂದು ಇದರಲ್ಲಿ 3 ಕೌಂಟ್ರು 4 ಕೌಂಟ್ರ್ ಓಪನ್ ಮಾಡಿ ಬಂದಂಥ ಜನನ ಬೇಗ ಬೇಗ ಕಳಿಸ್ಕೊಟ್ರೆ ಅವರು ಅವ್ರ ಮನೆಗಳಿಗೆ ಹೋಗಿ ಅವರು ನೆಮ್ಮದಿಯಾಗಿರ್ತಾರೆ.
ಸರ್, ಇವಾಗ ಇವಾಗ ಅದಕ್ಕೆ
ಸರ್ಕಾರದ ಒಂದ್ ನಿಮಿಷ.
ಇವಾಗ ಅಧಿಕಾರಿಗಳು ಎಷ್ಟು ಪಾಯಿಂಟ್ ಓಪನ್ ಮಾಡ್ತೀನಿ ಅಂತ ಹೇಳಿದ್ದಾರೆ?
ಅಧಿಕಾರಿಗಳು ತಿಪಟೂರಿನಲ್ಲಿ 4 ಪಾಯಿಂಟ್ ಓಪನ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ, ಇಲ್ಲಿ ಓಪನ್ ಮಾಡಿರೋದು ಎಷ್ಟು?
ಆ 4 ಪಾಯಿಂಟ್ ಓಪನ್ ಆಗಿದೆ. 4 ಪಾಯಿಂಟ್ ಅಲ್ಲಿ ಆಗಲ್ಲ, ಯಾಕಂದ್ರೆ 4 ಪಾಯಿಂಟ್ ಅಲ್ಲೂ ಜನ ಕನಿಷ್ಠ ಅಂದ್ರೆ ಒಂದೊಂದು ಕೌಂಟರ್ 500ರಿಂದ 600 ಜನ ಕೌಂಟರ್ ಇದ್ದಾರೆ. ನಿನ್ನೆ ಮಧ್ಯಾಹ್ನ ಒಂದು 11 ಗಂಟೆಯಿಂದ ಬಂದು ರೈತರು ಕಾಯ್ತಾ ಇದ್ದಾರೆ. ಅವರಿಗೆ ವ್ಯವಸ್ಥಿತವಾದಂತ ಏನೂ ಇಲ್ಲ ಇಲ್ಲಿ. ಈಗ ನೀವು ನೋಡ್ತಾ ಇದ್ದೀರಾ, ನಿಮ್ಮ ಕಣ್ಮುಂದೆ ಬಿಸಿಲು ಹೆಂಗ್ ಹೊಡಿತೈತೆ ನೋಡಿದಿರ. ಮನೆಯಲ್ಲಿ ಈಗ ಒಬ್ಬೊಬ್ರು, ಒಬ್ಬ ತಾಯಿ ಕಾಯಿಲೆಗೆ ಮನೆಗಿರ್ತಾರೆ, ಒಬ್ಬ ಮಗ ಇರ್ತಾನೆ. ಆ ತಾಯಿನ ನೋಡ್ಕೊಳ್ಳಿಕ್ಕಾಗಲ್ಲ, ಅವನಿಗೆ ಕೊಬ್ಬರಿ ಬಿಡಬೇಕು ಅಂತ ಅವ್ನು ಇಲ್ಲಿ ಬಂದು ಸಾಯ್ತಾ ಇರ್ತಾನೆ, ಮನೇಲಿ ತಾಯಿ ಸಾಯ್ತಾ ಇರ್ತಾರೆ. ಇದಕ್ಕೆಲ್ಲ ಕಾರಣ ಏನು? ಸರಿಯಾದಂತೆ ವ್ಯವಸ್ಥೆ ಇಲ್ಲದೆ ಇರೋಂಥದ್ದೇ ಕಾರಣ ಇದು. ಜೊತೆಗೆ 4 ಕೌಂಟರ್ ಏನು ಓಪನ್ ಮಾಡಿದ್ರೆ, ಜೊತೆಗೆ ಇನ್ನೂ ಒಂದು 4 ಕೌಂಟರ್ ಓಪನ್ ಮಾಡಲಿ. ಈಗ ಇರುವಂಥ ಜನ ಬೈಫರ್ಗೇಟ್ ಆಗ್ತಾರೆ, ಇವತ್ತಿಗೆ ಕ್ಲೋಸ್ ಆಗುತ್ತೆ, ನಾಳೆ ಬೆಳಿಗ್ಗೆ ಓಪನ್ ಮಾಡಲಿ. ಮತ್ತೆ ಒಂದು 8 ಕೌಂಟರ್ ಓಪನ್ ಮಾಡಿ ನೋಂದಣಿನ ಮುಗಿಸಿದ್ರೆ ನೋಂದಣಿ ಆಗುತ್ತಲ್ಲ. ಕೇವಲ 4 ಕೌಂಟರ್ ಮಾಡಿಬಿಟ್ಟು 2000 ಜನ 3000 ಜನ ಬಂದರೆ ರೈತರು ಗಲಾಟೆ ಮಾಡ್ಕೋಬೇಕಾಗುತ್ತೆ. ಇದು ಸರ್ಕಾರದ ವ್ಯವಸ್ಥೆ ಸರಿ ಇಲ್ಲ, ಜಿಲ್ಲಾಡಳಿತ ವ್ಯವಸ್ಥೆನೂ ಸರಿ ಇಲ್ಲ ಇದು.
ಹಂಗಾದ್ರೆ ಇವಾಗ ನೀವು ಈಗ ಏನ್ ಮಾಡಬೇಕು ಮುಂದೆ ಏನಾರು?
ಮುಂದೆ ಅಂದ್ರೆ ಕೌಂಟರ್ ಜಾಸ್ತಿ ಮಾಡಬೇಕು. ಕೌಂಟರ್ ಜಾಸ್ತಿ ಮಾಡಿದ್ರೆ ಈಗಿರೋಂಥ ಜನ ಬೈಫರ್ಗೇಟ್ ಆಗುತ್ತೆ, ಆ ಕಡೆ ಅಷ್ಟು ಜನ ಹೋಗ್ತಾರೆ. ಸೊ ಒಂದು ಕೌಂಟ್ರಲ್ಲಿ ಈಗ ಪ್ರಿಂಟ್ ಬರಲ್ಲ, ಹೆಬ್ಬೆಟ್ಟು ಬರಲ್ಲ ಅಂತಾರೆ, ಕಣ್ಣಿನ ಸ್ಕ್ಯಾನ್ ಮಾಡಬೇಕು ಅಂತಾರೆ, ಕೈ ಸ್ಕ್ಯಾನ್ ಮಾಡ್ತಾನೆ ಇಲ್ಲ, ಬರೀ ಹೆಬ್ಬೆಟ್ಟು ಸ್ಕ್ಯಾನ್ ತಗೊಂತಾ ಇದ್ದಾರೆ.
ಇಲ್ಲಿ ಅಧಿಕಾರಿಗಳು ಮತ್ತೆ 6 ಪಾಯಿಂಟ್ ಓಪನ್ ಮಾಡಬೇಕು ಅಂತಾನೆ ಹೇಳ್ತಿದ್ದಾರೆ, ಏನು ಅದು ನಿಜನಾ?
ಸರ್, 6 8 ಆದ್ರೂ ಒಳ್ಳೇದೇ, ಜನಗಳಿಗೆ ಅನುಕೂಲ ಆಗುತ್ತೆ ಸರ್. ರೈತರೀಗ ರೈತ ನೋಡಿ, ಈಗ ಇಲ್ಲಿ ಕ್ಲೋಸ್ ಮುಂದೆ 100 ಜನ ಇವತ್ತು ಕ್ಲೋಸ್ ಆಯ್ತಂದ್ರೆ ಮತ್ತೆ 500 ಜನ ಕಾಯ್ಬೇಕು, ಇವತ್ತು ಕಾಯ್ಬೇಕು, ರಾತ್ರಿನೂ ಕಾಯ್ಬೇಕು.
ಇದನ್ನ ಹೇಳ್ಬೋದಲ್ವ ನೀವು ಅಧಿಕಾರಿ ಹತ್ರ?
ಅಧಿಕಾರಿ ಹತ್ರ ನಾವು ಅಧಿಕಾರಿಗಳು ನಮಗೆ ಸ್ಪಂದಿಸಲ್ಲ ಸರ್, ಅವ್ರು ಅವ್ರಿಷ್ಟಕ್ಕೆ ಮಾಡ್ಕೊಂತಾರೆ ಅಷ್ಟೇ. ರೈತರಿಗೆ ಯಾರು ಸ್ಪಂದಿಸ್ತಾ ಇಲ್ಲ ಇಲ್ಲಿ. ರೈತರು ಸಾಯ್ತಾ ಇದಾರೆ ಹೊರತು ರೈತರಿಗೆ ಯಾರು ಸ್ಪಂದಿಸ್ತಿಲ್ಲ. ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಅವ್ರು ಮಾಡ್ಕೊಂತ ಇದಾರೆ ಅಷ್ಟೇ.
ಸರಿ ಸರ್, ಆ ಕಡೆ ಹೋಗಿ ಬರ್ತೀನಿ. Thank you sir.